ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಮಸ್ಕಾರ, ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಆನೆಗುಂದಿ ಅರಸರು ತಮ್ಮ ವರ್ಧಂತಿ ಉತ್ಸವದ ಅಂಗವಾಗಿ ನಡೆಯುವ ವಿದ್ವತ್ ಸಭೆಯ ಅಧ್ಯಕ್ಷರನ್ನಾಗಿ ಶ್ರೀ ಸುಧೀಂದ್ರ ತೀರ್ಥ ಗುರುಗಳನ್ನು ಆಹ್ವಾನಿಸಿದ ವಿಚಾರವನ್ನು ತಿಳಿದುಕೊಂಡಿದ್ದೆವು. ಈಗ ಆನೆಗುಂದಿಯ ಅರಸರಾದ ಶ್ರೀರಂಗರಾಯರು ವಿದ್ವತ್ ಸಭೆಯಲ್ಲಿ ಜಯಗಳಿಸಿದ ತಿಮ್ಮಣ್ಣನಿಗೆ ಸನ್ಮಾನಿಸುತ್ತಾರೆ. ಈ ವಿಚಾರ ತಿಳಿದ ಗೋಪಿಕಾಂಬಳ ತಂದೆ ಆನಂದ ತೀರ್ಥರು ತುಂಬಾ ಸಂತೋಷಗೊಳ್ಳುತ್ತಾರೆ. ಮನೆಗೆ ಓಡೋಡಿ ಬಂದು ಹೆಂಡತಿಯನ್ನು ಕರೆದು, ಈ ದಿನ ನಾವು ಮನೆಯಲ್ಲಿ ತುಪ್ಪದ ದೀಪ ಹಚ್ಚಬೇಕು, ಏಕೆಂದರೆ ನಮ್ಮ ಅಳಿಯಂದಿರು ಆನೆಗುಂದಿಯಲ್ಲಿ ಅದ್ವೈತ ವಿದ್ವಾಂಸರನ್ನೆಲ್ಲ ವಾದದಲ್ಲಿ ಸೋಲಿಸಿಬಿಟ್ಟರಂತೆ. ಸಾಲದಕ್ಕೆ ವರ್ಧಂತಿ ಉತ್ಸವದ ಅಂಗವಾಗಿ ರಾಜ್ಯಸಭೆಯಲ್ಲಿ ಅದ್ಭುತವಾಗಿ ವೀಣೆಯನ್ನು ನುಡಿಸಿದರಂತೆ. ಅದಕ್ಕೆ ಸಂತೋಷಗೊಂಡ ಅರಸರು ತಿಮ್ಮಣ್ಣನಂತಹ ವಿದ್ವಾಂಸರು ಇಲ್ಲ ಅಂತ ಹೇಳಿ ತಿಮ್ಮಣ್ಣನಿಗೆ ಹಗಲು ದೀವಿಟಿಕೆ ಉತ್ಸವ ಮಾಡಿಸಿದ್ರಂತೆ ಎಂದು ಹೇಳುತ್ತಾರೆ. ಆ ವಿಚಾರವನ್ನು ಕೇಳಿದ ಗೋಪಿಕಾಂಬಳ ತಾಯಿ ಸಂತೋಷಗೊಂಡು, ಅಯ್ಯೋ, ಈ ಅದ್ಭುತ ವೈಭವನ ನಾವು ಕಣ್ಣಾರೆ ನೋಡುವ ಭಾಗ್ಯ ನಮಗೆ ಇಲ್ದೆ ಹೋಯ್ತೆ ಎಂದು ಬೇಸರ ವ್ಯಕ್ತಪಡಿಸುತ್ತಾಳೆ. ಆಗ ಆನಂದ ತೀರ್ಥರು, ಆದರೇನಂತೆ, ಕಿವಿಯಾರೆ ಕೇಳಿದ್ವಲ್ಲ, ಇವತ್ತು ನಮ್ಮನೆಯಲ್ಲಿ ಹಬ್ಬದ ಅಡಿಗೆ ಮಾಡು, ನಾನು ಹೋಗಿ ಗೆಳೆಯರ್ ಕಂಡು ಬರ್ತೀನಿ ಎಂದು ಹೇಳಿ ಆನಂದ ತೀರ್ಥರು ಹೊರಡಲು ಸಿದ್ಧರಾದಾಗ, ಗೆಳೆಯರ್ನ ಕಂಡು ಬರ್ತೀನಿ ಅಂತ ಯಾಕೆ ಹೇಳ್ತಿದ್ದೀರಿ, ಅಳಿಯನ ಪ್ರತಾಪ ಹೊಗಳಿ ಬರ್ತೀನಿ ಅಂತ ಹೇಳಿ ಎಂದು ಗೋಪಿಕಾಂಬಳ ತಾಯಿ ಆನಂದ ತೀರ್ಥರಿಗೆ ತಮಾಷೆ ಮಾಡುತ್ತಾಳೆ. ಇತ್ತ ಕುಂಭಕೋಣ ಮಠದಲ್ಲಿ ಶ್ರೀ ವಿಜಯೇಂದ್ರರು ಮತ್ತು ಶ್ರೀ ಸುಧೀಂದ್ರರು ಪೀಠದಲ್ಲಿ ಕುಳಿತಿದ್ದಾರೆ. ತಿಮ್ಮಣ್ಣ ಗುರುಗಳಿಬ್ಬರಿಗೂ ನಮಸ್ಕರಿಸುತ್ತಾನೆ. ಆಗ ಶ್ರೀ ವಿಜಯೇಂದ್ರ ತೀರ್ಥ ಗುರುಗಳು, ನಾವು ನೆನೆಸಿದ್ದಕ್ಕಿಂತ ಹೆಚ್ಚಾಗಿಯೇ ಸಾಧಿಸಿ ಬಂದಿದ್ದೀರಾ, ಸಂತೋಷ. ಶ್ರೀಹರಿವಾಯುಗಳ ಕೃಪೆ ಸದಾ ನಿಮ್ಮಗಳ ಮೇಲಿರಲಿ ಎಂದು ಹೇಳಿ ಆಶೀರ್ವಾದ ಮಾಡುತ್ತಾರೆ. ಆಗ ಶ್ರೀ ಸುಧೀಂದ್ರ ತೀರ್ಥರು, ಎಲ್ಲ ನಿಮ್ಮ ಆಶೀರ್ವಾದ, ತಾವು ಮೂಲ ಮೂರ್ತಿಗಳು, ತಮ್ಮ ಹೆಸರಿನಲ್ಲಿ ಮೆರವಣಿಗೆ ಮುಗಿಸಿ ಬಂದವರು ನಾವು. ನಾನೆಂಬ ಅಹಂಕಾರ ನಮ್ಮ ತಲೆಗೆ ಏರದಂತೆ ನಮಗೆ ಆಶೀರ್ವಾದಿಸಿ ಎಂದು ಕೇಳುತ್ತಾರೆ. ನಮ್ಮ ಗುರುಗಳ ಆಯ್ಕೆ ಅಗ್ಗದಲ್ಲ ಎಂಬ ನಂಬಿಕೆ ನಮಗಿದೆ ಎಂದು ಶ್ರೀ ಸುಧೀಂದ್ರರ ಬಗ್ಗೆ ಗೌರವದಿಂದ ಹೇಳುತ್ತಾರೆ. ನಂತರ ಶ್ರೀ ವಿಜಯೇಂದ್ರರು ತಿಮ್ಮಣ್ಣನ ಕಡೆ ನೋಡಿ, ತಿಮ್ಮಣ್ಣ ಮತ್ತೊಮ್ಮೆ ಸನ್ಮಾನ ಪಡೆದು ಬಂದೆಯ ಕಂದ ಎಂದು ಕೇಳುತ್ತಾರೆ. ಆಗ ತಿಮ್ಮಣ್ಣ ಕೈ ಜೋಡಿಸಿ ತಮ್ಮ ಆಶೀರ್ವಾದ ಗುರುಗಳೇ ಎಂದು ಹೇಳುತ್ತಾನೆ.
ಆಗ ಶ್ರೀ ಸುಧೀಂದ್ರರು ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಹಿರಿಯ ಗೌರವದ ಹಗಲು ದೀವಿಟಿಕೆ ಸನ್ಮಾನವನ್ನು ಅರಸರು ತಿಮ್ಮಣ್ಣನಿಗೆ ಮಾಡಿದರು. ಅಂದು ತಿಮ್ಮಣ್ಣ ನುಡಿಸಿದ ವೀಣಾವಾದನ ಅತ್ಯಂತ ಮಾಧುರ್ಯವಾಗಿತ್ತು. ಸಾಕ್ಷಾತ್ ಶಾರದೆಯೇ ಬಂದು ವೀಣೆ ನುಡಿಸಿದಂತಿತ್ತು. ಗುರುಗಳ ಮಾತಿಗೆ ತಿಮ್ಮಣ್ಣ ಸಂಕುಚಿತನಾಗುತ್ತಾನೆ. ನಂತರ ಮಾತು ಮುಂದುವರಿಸಿದ ಶ್ರೀ ಸುಧೀಂದ್ರ ತೀರ್ಥರು ಶ್ರೀ ವಿಜಯೇಂದ್ರ ತೀರ್ಥ ಗುರುಗಳನ್ನು ಉದ್ದೇಶಿಸಿ, ನಂತರ ವಿಚಾರಿಸಿದಾಗ ಅಂತಹ ಅದ್ಭುತ ಪದ್ಧತಿಯನ್ನು ತಾವೇ ತಿಮ್ಮಣ್ಣನಿಗೆ ಕಲಿಸಿದ್ದೀರಿ ಎಂದು ತಿಳಿಯಿತು ಎಂದಾಗ ಶ್ರೀ ವಿಜಯೇಂದ್ರ ತೀರ್ಥರು ಮುಗುಳ್ನಗುತ್ತಾರೆ. ಮತ್ತೆ ಶ್ರೀ ಸುಧೀಂದ್ರ ತೀರ್ಥರು, ತಿಮ್ಮಣ್ಣನ ವಾಗ್ವೈಖರಿಯು ಮೆಚ್ಚುವಂಥದ್ದು. ಅಧ್ಯಕ್ಷ ಸ್ಥಾನದಲ್ಲಿ ಕುಳಿತಿದ್ದ ನಾವೇ ತಲೆದೂಗುವಂತಾಯಿತು. ಇನ್ನು ಸ್ಪರ್ಧಿಗಳ ಪಾಡು ಅಂತೂ ಇಡೀ ವಿದ್ವತ್ ಸಭೆಯಲ್ಲಿ ತಿಮ್ಮಣ್ಣನೇ ನಾಯಕನಂತಿದ್ದನು ಎಂದು ವಿದ್ವತ್ ಸಭೆಯ ವೈಭವದ ಚಿತ್ರಣವನ್ನು ಇಂಚಿಂಚಾಗಿ ಬಿಡಿಸಿಟ್ಟ ಶ್ರೀ ಸುಧೀಂದ್ರ ತೀರ್ಥರು ಆ ಸಂದರ್ಭದಲ್ಲಿ ತಾವಿರಬೇಕಿತ್ತು ಗುರುಗಳೇ ಎಂದು ಶ್ರೀ ವಿಜಯೇಂದ್ರ ತೀರ್ಥರಿಗೆ ಹೇಳುತ್ತಾರೆ. ಹಿಂದೊಮ್ಮೆ ತಂಜಾವೂರು ಸಂಸ್ಥಾನದಲ್ಲಿ ಇಂಥದೇ ಒಂದು ಸನ್ನಿವೇಶ ನಮ್ಮ ಕಣ್ಣೆದುರಿಗೆ ಜರುಗಿತ್ತು ಎಂದು ಶ್ರೀ ವಿಜಯೇಂದ್ರ ತೀರ್ಥರು ತಂಜಾವೂರು ಸಂಸ್ಥಾನದಲ್ಲಿ ಉತ್ತರಾದಿ ಸಂಗೀತಗಾರರನ್ನು ತಿಮ್ಮಣ್ಣ ಸೋಲಿಸಿ ಅವರಿಂದ ಜಯಪತ್ರವನ್ನು ಪಡೆದು ರಾಜ ಚವಪ್ಪ ನಾಯಕರಿಂದ ಸನ್ಮಾನಿತನಾದ ಸಂದರ್ಭವನ್ನು ನೆನಪು ಮಾಡುತ್ತಾರೆ. ನಂತರ ಶ್ರೀ ವಿಜಯೇಂದ್ರ ತೀರ್ಥರು ತಿಮ್ಮಣ್ಣನಿಗೆ, ತಿಮ್ಮಣ್ಣ, ನಿನ್ನ ಹಿರಿಯರ ಆಶಯದಂತೆ ಮಠದ ಕೀರ್ತಿಯನ್ನು ಬೆಳಗಿಸಿದೆ. ನಿನ್ನ ತಂದೆ ತಾಯಿಯು ಭಾಗ್ಯವಂತರು. ಆದರೆ ಪಡೆದ ಭಾಗ್ಯವನ್ನು ಕಣ್ಣಾರೆ ಕಾಣದಾದರು. ಗುರುಗಳ ಮಾತನ್ನು ಕೇಳಿ ತಂದೆ ತಾಯಿಯ ನೆನಪಿನಲ್ಲಿ ತಿಮ್ಮಣ್ಣ ಬೇಸರ ವ್ಯಕ್ತಪಡಿಸುತ್ತಾನೆ. ತಿಮ್ಮಣ್ಣನ ಮುಖಭಾವವನ್ನು ಅರಿತ ಶ್ರೀ ವಿಜಯೇಂದ್ರ ಗುರುಗಳು ತಿಮ್ಮಣ್ಣನಿಗೆ ಸಮಾಧಾನದ ಮಾತುಗಳನ್ನು ಹೇಳಿ, ತಿಮ್ಮಣ್ಣ, ಬಿಡದಿ ಬಿಟ್ಟು ತುಂಬಾ ದಿನಗಳಾಯಿತು. ಈಗ ಮನೆಗೆ ಹೋಗಿ ಕೆಲ ಕಾಲ ವಿಶ್ರಮಿಸಿಕೋ ಎಂದು ಹೇಳುತ್ತಾರೆ. ಆಗ ತಿಮ್ಮಣ್ಣ ಗುರುಗಳಿಗೆ ವಂದಿಸಿ ಹೊರಡಲು ಅಣಿಯಾದಾಗ ಶ್ರೀ ವಿಜಯೇಂದ್ರ ತೀರ್ಥ ಗುರುಗಳು ತಿಮ್ಮಣ್ಣನನ್ನು ಮತ್ತೆ ಕರೆದು, ತಿಮ್ಮಣ್ಣ, ಶ್ರೀಮಠದಿಂದ ದಾನವಾಗಿ ಬಂದ ಜಮೀನು, ಮನೆ ಅನಾದರಣೆಗೆ ಗುರಿಯಾಗಬಾರದು. ನೀನು ಶೀಘ್ರದ ಮುಹೂರ್ತದಲ್ಲೇ ರಾಮಚಂದ್ರಪುರಕ್ಕೆ ಪ್ರಯಾಣ ಬೆಳೆಸು ಎಂದು ಹೇಳುತ್ತಾರೆ. ಅಲ್ಲಿನ ದೇವಸ್ಥಾನ, ಮನೆ, ಜಮೀನಿನ ನಿರ್ವಹಣೆ ಮಾಡುತ್ತಾ ಸಂಸಾರದ ರಥ ಮುಂದುವರಿಸು ಎಂದು ಹೇಳುತ್ತಾರೆ. ಆಗ ತಿಮ್ಮಣ್ಣ ಗುರುಗಳೇ, ಇಲ್ಲಿ ತಮ್ಮ ಸೇವೆಗೆ ಎಂದು ಹೇಳುತ್ತಿದ್ದಂತೆ ಶ್ರೀ ವಿಜಯೇಂದ್ರ ತೀರ್ಥರು, ಸಂಸಾರಿಯಾದ ನೀನು ಕೌಟುಂಬಿಕ ಬದುಕಿನ ಬಗ್ಗೆನೂ ಗಮನ ಹರಿಸಬೇಕು. ಭುವನಗಿರಿ ಎನಿಸಿದ ರಾಮಚಂದ್ರಪುರಕ್ಕೆ ಹೋಗು, ಎಲ್ಲ ಮಂಗಳವೇ ಆಗುತ್ತದೆ ಎಂದು ಆಶೀರ್ವಾದ ಮಾಡುತ್ತಾರೆ. ಆಗ ತಿಮ್ಮಣ್ಣ ಗುರುಗಳಿಗೆ ಕೈ ಜೋಡಿಸಿ ತಲೆಬಾಗಿ ವಂದಿಸಿ ಗುರುಗಳ ಇಚ್ಛೆ ಎಂದು ಹೇಳಿ ಅಲ್ಲಿಂದ ನಿರ್ಗಮಿಸುತ್ತಾನೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದೇ ರೀತಿ ಶ್ರೀ ಗುರುರಾಯರ ಸಂಪೂರ್ಣ ಚರಿತ್ರೆಯನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.